ನಿಮ್ಮ ಆಶೀರ್ವಾದ ಇರ್ಲಿ ನಮಗ್ರಿ.
ಧನ್ಯವಾದಗಳು. ಬಹಳ ವಿಶೇಷ, ನಿಮ್ಮ ಜೋರಾದ ಚಪ್ಪಾಳೆ ಕಲಾವಿದರಿಗೆ. ಅದ್ಭುತವಾದಂತಹ ಗೀತೆನ ಅವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ಪರೀಶ್ ಸರ್ ಅವರಿಗೆ ರಾಜು ಜಾಧವ್ ಅವರು 50 ರೂಪಾಯಿ ಕೊಟ್ಟಿದ್ರು. ಧನ್ಯವಾದಗಳು ಸರ್, ನಿಮ್ಮ ಕಲೆಗೆ ನಾವು ಮೆಚ್ಚಿದೀವಿ.
ಆತ್ಮೀಯರಾದಂಥ ರಾಜು ಜಾಧವ್ ಇವರು ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ನಾವು ತುಂಬಾ ಆಭಾರಿಯಾಗಿದ್ದೀವಿ.
ಸಮಸ್ತ ಎಲ್ಲ ಜಗನ್ಮಾತೆಯ ಆರಾಧನೆಯಲ್ಲಿ ನಡೀತಿರುವಂತಹ ಎಲ್ಲರಮ್ಮ ಎಲ್ಲಮ್ಮ ಆದಿಶಕ್ತಿ ನವರೂಪಿಣಿ ಆ ಎಲ್ಲಮ್ಮನ ಆಶೀರ್ವಾದದೊಂದಿಗೆ ದುರ್ಗಾದೇವಿ ಜಾತ್ರೆ ನೂಲಿ ಚಂದಯ್ಯ ಅವರ ಒಂದು ಅದ್ಭುತವಾದಂತಹ ಸಂಘದವರು ಪ್ರತಿ ವರ್ಷದಂತೆ ಇಡೀ ಸುವರ್ಣ ಅಕ್ಷರದಲ್ಲಿ ಬರೆಯಿಡುವಂತಹ ಕಾರ್ಯಕ್ರಮ 7 ವರ್ಷದ ನಂತರ ಇಷ್ಟು ಜನಸಾಗರವನ್ನ ಕೂಡಿಸಿದಾರಂದ್ರೆ ಅದಕ್ಕೆ ಸುಟ್ಟಟ್ಟಿ ಹನುಮಂತನ ಹಾಗೂ ನಮ್ಮ ಕೊಕ್ಕಟ್ನೂರಿನ ಹುಲಿ ಪರಶುವನ ಜೊತೆಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರ ಒಂದು ಅದ್ಭುತವಾದಂತಹ ಗಾಯನದೊಂದಿಗೆ ಇವತ್ತು ಸಾಗ್ತಾ ಇದೆ. ಅವರ ಈ ಒಂದು ಕಾರ್ಯಕ್ರಮನ ವೇದಿಕೆಯನ್ನು ಅಲಂಕರಿಸಿ ಅಧಿಕೃತವಾಗಿ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ಶ್ರೀಯುತ ಶಾಮರಾವ್ ಪೂಜಾರಿ ಅವರು ಈ ಒಂದು ದುರ್ಗಾದೇವಿ ಜಾತ್ರಾ ನಿಮಿತ್ತ ಮತ್ತು ಈ ನೂಲಿ ಚಂದಯ್ಯ ಶಿವಶರಣ ಸಂಘಕ್ಕೆ 5001 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ನೀಡುವುದರ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ವಿಶೇಷವಾಗಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀಯುತ ಪ್ರಹ್ಲಾದ್ ಪೂಜಾರಿ ಅವರು 2501 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಶ್ರೀಯುತ ಅನಿಲ್ ಶ್ರೀಮಂತ್ ಮುಳಿಕ್ ಅವರು ಕೂಡ 2501 ರೂಪಾಯಿ ಕೊಟ್ಟಿದ್ದಾರೆ.
ಇಲ್ಲಿ ಎಲ್ರು ನೀವು ಆಗಾಗ ಕ್ಯಾಕಿ ಹೊಡಿಬೇಕು, ಸಿಳ್ಳೆ ಹೊಡಿಬೇಕು, ಚಪ್ಪಾಳೆ ಹೊಡಿ ಅಂದ್ರೆ ನನಗೆ ಹುರುಪಾಗತ್ತೆ, ಇಲ್ಲಾಂದ್ರೆ ನಾ ಕುಂತು ಬಿಡ್ತೀನಿ.
ಇಲ್ಲ ಅಂದ್ರೆ ನಾ ಎದ್ದು ಬರಂಗಿಲ್ಲ ಅಕ್ಕ, ಕೂತು ಬಿಡ್ತಾವ ನೋಡು.
ಹಾ, ಆಮೇಲೆ ಇಲ್ಲಿ ಯಾಕೆ ಇಲ್ಲಿ ಇತ್ತಾಗ ಬರ್ರಿ ಮುಂದೆ, ಸ್ವಲ್ಪ ಮುಂದೆ.
ಏ, ಇರ್ಲಿ ಬಿಡ ಅಕ್ಕ, ಅವ್ರ ಮುಂದೆ ಯಾಕೆ ಕರಿತೀವಿ?
ಹಾ, ಕಡತ ಆಯ್ತು. ಹಾ, ಓಕೆ, ಸೌಂಡ್. ಈ ಹುಡುಗರ ಸಂಬಂಧ ಹಾಡ್ತೀವಿ ನೋಡಿ.
ಏನೇ ಮಾಡಿದರು ನೀ ನನ್ನ ಸೋದರ ಮಾವ, ಆಕಳ ಮಾರವ, ಊರಾಗ ಹೋರಿ ಹೋದವ, ಎಷ್ಟೋ ಹುಡುಗರೆಲ್ಲ
ಆರಾಮದ್ರಿ.
ಶಟಕ್ ಬಾ, ಶಟಕ್ ಬಾ.
ನಂಗ ಪ್ರಪೋಸ ಮಾಡಿದಿ ನೀನು.
ನಿನ್ನ ಚಿಂತೆ ಬರಲಿಲ್ಲ ಬೆಳತನಕ. ನಿನ್ನ ಸುಳ್ಳು ಏನಾರ ಮಾಡ್ತೀನಿ ನಾಟಕ. ಕಣ್ಣೀರ ತೆಗೆದಾನ ನಿನ್ನ ನೋಡಿ ಬಳಬೇಕ. ಹೌದಾ?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ ಅಣ್ಣ?
ನಮ್ಮ ಪ್ರೀತಿಗ ಒಟ್ಟ ಇಲ್ಲ ಕಣ್ಣೀರ. ಹೌದಾ? ಬಾಡಿಗೆ ಮನೆ ಮಾಡಿ ಮಾಡುವ ನಾವು ಸಂಸಾರ. ನಮ್ಮ
ಅವಿ, ನಾ ಜೋರಾಗಿ ಡ್ಯಾನ್ಸ್ ಮಾಡ್ಬೇಕು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ,
ಆತ ನಿನ್ ತಿಂಡಿ ಮುಗಿತನ ಏನೈತಿ ಇನ್ನ? ಅಲ್ಲ, ನಾ ಜೋರಾಗಿ ಡ್ಯಾನ್ಸ್ ಮಾಡ್ಬೇಕಂದೆ. ಆದ್ರ ಹಾ ಸೌಂಡ.
ಶಟಕ್ಕ.
ನಮ್ಮ ಅಕ್ಕ ಸೌಂಡ್ ಇನ್ನೊಂದ್ಸಲ ಕೊಡು ಅಂತ ನೋಡ. ಕೊಡ್ರಿ, ಸೌಂಡ್ ಕೊಡ್ರಿ.
ಎದ್ರಾಗ. ಹಾ, ಮಾತಾಡ. ಹಾಡ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂದ್ಸಲ
ಬ್ಯಾಟ್ರಿ ಚಾರ್ಜ್ ಐತೆ, ಡೌನ್ ಆತ. ಸಮಾಧಾನ ಮಾಡು.
ಅಕ್ಕ, ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ಸು.
ಅವಿ, ಈ ಸೈಡ್ ಭಾಗ ನಂದು.
ಹಾ.
ಆ ಕಡೆ ಇರೋದೆಲ್ಲ ನಿಂದು.
ಹೌದಾ? ಓಕೆನಾ? ಓಕೆನಾ?
ಏ, ಬೇಡ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ.
ಆ, ಬಾ. ನೀನು ಪೈಪ್ ಸಣ್ಣಾಗಿ ಏನಾರು ತೂತಾಗಿದ್ರೆ ಬಂದ್ ಮಾಡ್ತೀವಿ.
ಯಾಲ ಇವಳ.
ಮತ್ತೇನ್ ಗ್ಯಾಸ್ ಅಲ್ಲಿ ರಿಪೇರಿ ಮಾಡಕ್ ಕಣ್ಣ ಕಾಣ್ತೀವಿ ನಾವು?
ಯಾಲ ಇವಳ.
ಸಮಾಧಾನ ಮಾಡ.
ಯಾಲ ಇವಳ.
ಒಂದ್ಸಲ ಜೋರಾಗಿ ಕೂಗೊಳ್ರಣ ಎಲ್ರು.
ಇವಳ.
ಇದೆಲ್ಲ ಗಟ್ಲ ಬರಕ್ ನಾವ ರೊಟ್ಟಿ ಮಾಡೈತಿ. ಅದನ್ನ ನೆನಪಿಟ್ಕೊಂಡು ಚೀರಾಡಬೇಕು, ಹಂಗ ಸುಮ್ಮನೆ ನಾ ಜೋರಾಗಿ ಡ್ಯಾನ್ಸ್ ಮಾಡ್ತಿದ್ದೆ.
ತಿಂಗಳ ಹೊತ್ತ.
ಹಾ.
ಸ್ಟೇಜ್ ಎಲ್ಲಿ ಬಿದ್ದೋಗತ್ತೆ ಏನಂತ.
ಹೌದು, ಟೇಜ್ ನೀವು ಕರೆಕ್ಟ್ ಆಗಿ ಹೊಡಿಬೇಕು. ನಮ್ಮ ಪಕ್ಕ ಬರ್ತಾರಂದ್ರ ನಮ್ದು ಕಲ್ಲಿನ ಟೇಜ್ ಇರ್ಬೇಕು.
6 ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ.
ಲೇ, ನಾನು ಮೂಡು ಎಬಸಿ ಅಲ್ಲಿಗೆ ಬಂದು ಮಾಡ್ತಾನೆ ನೋಡ.
ನೋಡ್ರಿ, ಸೌಂಡ್ ಕೊಡ್ತಿದ್ರ ಪೂರ್ತಿ ಕೊಡ್ರಿ.
ಅಯ್ಯೋ.
ಇಲ್ಲಾಂದ್ರೆ ಮೂಡ್ ಆಫ್ ಆಗ್ತದ ಅಕ್ಕಗ.
ಹಾ, ನೀ ಕೊಡ.
ಹಾ, ಮೂಡ್ ಆಫ್ ಮಾಡ್ಬೇಡ್ರಿ.
ಆ ಮಾಡವಿದ್ರೆ ಕರೆಕ್ಟ್ ಆಗಿ.
ಹೆಣ್ಮಗು, ಹೆಣ್ಮಗು.
ವಾವ್ ಅಕ್ಕ, ನೀನು ಇಷ್ಟು ಚಂದ ಡ್ಯಾನ್ಸ್ ಮಾಡ್ತೈತ ಅಂತ ಅನ್ಕೊಂಡಿದ್ಲಕ್ಕ. ಇಷ್ಟು ಚಂದ ಮಾಡ್ತಿ, ಅದಕ್ಕೆ ನಮ್ಮ ಮಾಡಲ್ ಆಗ್ಯಾವ ಅಕ್ಕ.
ಅವಿ, ನಾ ತೋರ್ಸುದಿಲ್ಲ.
ಹಾ.
ತೋರ್ಸಾಕ್ ಚಾಲು ಮಾಡಿದೆ, ಎಲ್ಲಾರು ಮೆಚ್ಚಬೇಕು, ಹಂಗ ತೋರ್ಸದ.
ಹಂಗ ತೋರಿಸ್ತಾ. ನಮ್ಮ ಅಕ್ಕನ ವಿಷಯ ಹೇಳ್ಬೇಕಂದ್ರ ಮೊನ್ನೆ ಇಂಡಿಯಾದಾಗ ಮಾಡೆಲ್ ಕ್ವೀನ್ ಆಗಿ ಕ್ಯಾಟ್ ವಾಕ್ ಮಾಡಿ ಫಸ್ಟ್ ರ್ಯಾಂಕ್ ಮಾಡ ಬಂದ. ಹೌದಿಲ್ಲ ಅಕ್ಕ? ಕ್ಯಾಟ್ ವಾಕ್ ಅದ್ ಅದಕ್ಕೇನ ಅಂತಾರಲ್ಲ ಅಕ್ಕ, ಅದು ಏನದು?
ಮಾಡೀನಿ. ಆ, ವಿಶ್ವ ಸುಂದರಿ ಸ್ಪರ್ಧೆ.
ಆ ವಿಶ್ವ ಸುಂದರಿ ಸ್ಪರ್ಧೆ ಅದ್ರೊಳಗ ವಿನ್ ಆಗ್ಯಾಳ ಅಕ್ಕ. ಅಕ್ಕ, ಒಂದ್ಸಲ ಕ್ಯಾಟ್ ವಾಕ್ ಮಾಡಕ್ಕ.
ಆಮೇಲೆ ಮಾಡ್ತೀನಿ, ಒಬ್ಬ ಹುಡುಗನ ಕರಿತೀನಿ. ಆ, ಬರ್ರಿ ಇಲ್ಲಿ. ಒಬ್ಬ ಹುಡುಗ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲ ಅಣ್ಣ?
ಏ ಮಸ್ತರ, ಯಾಕೋ ಕಮ್ಮಿ ಮಾಡು.
ಏ ಬಾಯ್. ಹಾ ಬಾ ಜಲ್ದಿ. ಹಾ ಬಾ.
ಹಲೋ.
ಹಿಡ್ಕೊ ನನ್ನ. ಹಾ, ಹಿಡ್ಕೊ. ಬ್ಯಾಟ್ರಿ ಚಾರ್ಜ್ ಆಗಕ್ ಬೇಕಿಲ್ವಾ? ಏಯ್.
ಬ್ಯಾಟ್ರಿ ಏನ್ ಸಣ್ಣ
ನೋಡ, ಸೌಂಡ್ ಸೌಂಡ್ ಮಾಸ್ತರ. ನಾ ಬೇಕಂದಾಗ ಏರ್ಸು, ಬ್ಯಾಡ ಅಂದಾಗ ಇಳಿಸು ಸೌಂಡ್.
10 ಎಚ್ ಪಿ ಮೋಟಾರ್. ಆ ಮಾಸ್ತರ ಕೇಳ್ತೇನಪ್ಪ.
ಹಾ, ನಾ ಬೇಕಂದಾಗ ಏರ್ಸು.
ಹಾ, ಕೈ ಕೆಲಸ ಕೊಡ. ಅಲ್ಲ, ನೀ ಹೇಳ್ದಲ್ಲ ಬಟನ್.
ಸರಿ, ಇದಕ್ಕೊಬ್ಬ
ನೀನು ಸುಡಿ ಪರಿಚಯ ಮಾಡೇ ಮಾಡತ್ತಿಲ್ಲ.
ಡೈರೆಕ್ಟ್ ಗಜ್ವಾಲೆ.
ಯಾಕಪ್ಪ, ಗಟ್ಟಿರ್ಬೇಕು. ಬಾ ಇಲ್ಲಿ ನಿಮ್ ತಮ್ಮ.
ಏ ಅಪ್ಪಾಜಿ, ನಿನ್ನ ಹೆಸರೇನ?
ಹಾ.
ಕೈ ಕಟ್ಟಬೇಡ ಬಿಡು.
ಹಾ, ನಿಮ್ಮ ಅಣ್ಣ ಅದಾನ ಧೈರ್ಯ.